ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕತೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಶ್ರೀಕೃಷ್ಣನ ಮೇಲೆ ಗಾಂಧಾರಿಯ ರೋಷ. ದುರ್ಯೋಧನನ ಪಾರ್ಥಿವ ಶರೀರವನ್ನು ವೀಕ್ಷಿಸಿ ಭಾನುಮತಿಯ ಹೃದಯ ಝಲ್ಲೆಂದಿತು. ಎಂತಹ ನಿರ್ದಯನೂ ಹೃದಯ ಕರಗುವಂತೆ ಆತನ ವಕ್ಷಸ್ಥಳದ ಮೇಲೆ ಬಿದ್ದು ಪ್ರಲಾಪಿಸಿದಳು. ಹಣೆಯ ಮೇಲಿನ ಕುಂಕುಮವನ್ನು ಒರೆಸಿ ಮಂಗಲಸೂತ್ರವನ್ನು ಅವನ ಮೇಲಿಟ್ಟು ತಾನೂ ಕೂಡ ಪತಿಯನ್ನು ಅನುಸರಿಸಿ ಯಮಪುರಕ್ಕೆ ಹೋಗುತ್ತೇನೆ ಎಂದು ಆತ್ಮಹತ್ಯೆಗೆ ಯತ್ನಿಸಿದಳು. ಅಕ್ಷೋಹಿಣಿ ಅಕ್ಷೋಹಿಣಿ ಸ್ತ್ರೀಯರ ರೋದನ ಬ್ರಹ್ಮಾಂಡದ ಮೂಲೆ ಮೂಲೆಯನ್ನು ತಲುಪಿತು. ಗಾಂಧಾರಿಯು, ಹಾ ಪುತ್ರ, ಚಂದ್ರವಂಶದ ಲಲಾಮ, ಹಾ ದುರ್ಯೋಧನ ಎಂದು ಹೃದಯ ಬಿರಿಯುವಂತೆ ಅತ್ತಳು. ಸತ್ತು ಬಿದ್ದಿರುವ ಆ ಶರೀರವನ್ನು ಆಲಂಗಿಸಿಕೊಂಡಾಗ ವಿಲಪಿಸುವ ಆ ದೃಶ್ಯ ಎಂತಹ ಕಟುಕನ ಹೃದಯವನ್ನು ಕರಗಿಸುವಂತಿತ್ತು. ಸನಿಹದಲ್ಲಿಯೇ ನಿಂತಿದ್ದ ಶ್ರೀಕೃಷ್ಣನನ್ನು ನೋಡಿ ಗಾಂಧಾರಿಗೆ ದುಃಖ ತಡೆಯಲಿಲ್ಲ. ಮಾಧವ, ಕುರುಕ್ಷೇತ್ರ ಮಹಾಸಂಗ್ರಾಮದ ಮುನ್ನ ನನ್ನ ಕುವರನು ಆಶೀರ್ವಾದವನ್ನು ಪಡೆಯಲಿಕ್ಕೋಸ್ಕರ ಅಸ್ಮಿನ್ ಜ್ಞಾತಿ ಸಮುದ್ದರ್ಶೇ ಜಯಂ ಮಮ ಬ್ರವೀತು ಮೇ, ಜ್ಞಾತಿಗಳೊಳಗೆ ಆಗುವ ನಮ್ಮ ಸಂಗ್ರಾಮದಲ್ಲಿ ಜಯಾಭಿಲಾಷೆಯಾಗಿ ನನ್ನ ಆಶೀರ್ವಾದಕ್ಕೋಸ್ಕರ ಬಂದಿದ್ದನು. ಆದರೆ ನಾನು ಯಥೋ ಧರ್ಮಸ್ಥತೋ ಜಯಃ, ಯಾವ ಪಕ್ಷದಲ್ಲಿ ಧರ್ಮವಿದೆಯೋ ಆ ಪಕ್ಷಕ್ಕೆ ಸಿದ್ಧಿಸುತ್ತದೆ ಎಂಬ ಕಿವಿಮಾತನ್ನು ನುಡಿದೆ. ಅವನಿಗಾಗಿ ನನ್ನ ಆರ್ತನಾದವಲ್ಲ. ಮಕ್ಕಳನ್ನು, ಬಂಧು ಬಾಂಧವರನ್ನು, ಆಪ್ತ ಮಿತ್ರರನ್ನು, ಸಾಮಂತ ರಾಜರನ್ನು ಕಳೆದುಕೊಂಡು ಅನಾಥವಾಗಿರುವ ನನ್ನ ಗಂಡ ಧೃತರಾಷ್ಟ್ರ ಭೂಪತಿಯನ್ನು ಕಂಡಾಗ ಸಂಕಟವಾಗುತ್ತದೆ. ಅವರ ಸುಖವೇ ನನ್ನ ಸುಖ, ಅವರ ಕಷ್ಟವೇ ನನ್ನ ಕಷ್ಟ. ಅವರು ಜಗತ್ತನ್ನು ನೋಡಲು ಅಸಮರ್ಥರಾದುದರಿಂದ ನಾನೂ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡೆ. ಅವರಂತೆ ಲೋಕವನ್ನು ನೋಡುತ್ತಿಲ್ಲ. ಈ ನಶ್ವರ ಪ್ರಪಂಚವನ್ನು ಅವಲೋಕಿಸಬಾರದಾಗಿ ದೃಢ ನಿಶ್ಚಯ ಮಾಡಿಕೊಂಡಿದ್ದೇನೆ. ಸತ್ತವರಿಗೋಸ್ಕರ ನನ್ನ ರೋದನವಲ್ಲ, ಆದರೆ ನನ್ನ ಮಹಾಪ್ರಭುಗಳ ಬವಣೆಯನ್ನು ಸ್ಮರಿಸಿಕೊಂಡಾಗ ದುಃಖ ಇಮ್ಮಡಿಯಾಗುತ್ತದೆ. ಕೃಷ್ಣ, ನನ್ನ ಸಂಕಟವನ್ನು ಅರ್ಥ ಮಾಡಿಕೊ. ಒಬ್ಬನಲ್ಲ, ಎರಡಲ್ಲ, 100 ಮಂದಿ ಮಕ್ಕಳನ್ನು ಪಡೆದೆಯಾದರೂ ಪಿಂಡ ಪ್ರದಾನಕ್ಕೆ ಒಬ್ಬನೂ ಇಲ್ಲದಾಯಿತು. ಯಾವನು ಕೇವಲ ತನ್ನ ಕಣ್ಣಿನ ಸಂಜ್ಞೆಯಿಂದ, ಒಂದೇ ಒಂದು ಆಜ್ಞೆಯಿಂದ 11 ಅಕ್ಷೌಹಿಣಿ ಸೈನ್ಯವನ್ನು ರಣರಂಗಕ್ಕೆ ತರಿಸಿದ್ದನೋ ಅವನು ಭೀಮನ ಅನುಸರಿಸಿದ ಅನೀತಿಯ ಕಾರಣದಿಂದಾಗಿ ತೊಡೆ ಮುರಿಯಲ್ಪಟ್ಟು ಧರಾತಳದಲ್ಲಿ ಒರಗಿದನು. ಸಿಂಹವು ಆನೆಯ ಪೃಷ್ಠಭಾಗಕ್ಕೆ ಹಾರಿ ಕೊಂದ ಹಾಗಾಯಿತು. ಜಗವು ಅವಹೇಳನ ಮಾಡುವಂತೆ ಮಂದಭಾಗ್ಯನಾದ ನನ್ನ ಸುತನು ಮರಣವನ್ನಪ್ಪಿದನು. ಯಾವ ಅಷ್ಟೈಶ್ವರ್ಯ ಲಕ್ಷ್ಮಿಯು ಕ್ಷತ್ರಿಯೋತ್ತಮನಾದ ಸುಯೋಧನನ ಭುಜದಲ್ಲಿ ಕುಣಿದಾಡುತ್ತಿದ್ದಳೋ ಅವಳಿಂದು ದೂರ ಸರಿದಿದ್ದಾಳೆ. ಕದನ ರಂಗದಲ್ಲಿ ಕದನ ಕಲಿಗಳಾದ ನನ್ನ ಪುತ್ರರತ್ನರ ಪಾರ್ಥಿವ ಶರೀರವನ್ನು ನೋಡಿಯೂ ನನ್ನ ಹೃದಯವೇಕೆ ಒಡೆಯಲಿಲ್ಲ? ವಾರ್ಷ್ಣೇಯ, ನನ್ನ ಸೊಸೆಯಂದಿರು ಉತ್ತಮ ಕುಲ ಪ್ರಸೂತೆಯರು. ಇನ್ನೂ ಯೌವನದ ಹಂತದಲ್ಲಿರುವ ಅವರು ಯಾವ ದುಷ್ಟಕರ್ಮಕ್ಕಾಗಿ ಈ ರೀತಿ ಕಷ್ಟವನ್ನು ಅನುಭವಿಸಬೇಕು? ಲಜ್ಜಾಶೀಲರು, ಸುಂದರ ವದನೆಯರು, ಕಂಬು ಕಂಠಿನಿಯರು ಇಲ್ಲಿ ಬಿದ್ದು ರೋದಿಸುವುದನ್ನು ನೋಡಿಯೂ ನಿನಗೆ ಕನಿಕರವಾಗುವುದಿಲ್ಲವೇ? ಹಾಕಿಕೊಂಡ ಪಣದಂತೆ ಭೀಮಸೇನನು ಪರಮಕ್ರುದ್ಧನಾಗಿ ದುಶ್ಯಾಸನನ ರಕ್ತವನ್ನು ಕುಡಿದನು. ಉದರದಿಂದ ಕರುಳನ್ನು ತೆಗೆದು ಹೂಮಾಲೆಯಂತೆ ತನ್ನ ಮಡದಿಯ ಕೇಶರಾಶಿಗೆ ಮುಡಿಸಿದ. ಇಲ್ಲಿ ಸತ್ತು ಬಿದ್ದಿರುವ ವಿಕರ್ಣ, ದುರ್ಮುಖ, ಚಿತ್ರಸೇನ, ವಿವಿಂಶತಿ, ದುಸ್ಸಹರನನ್ನು ನೋಡಿಯೂ ನಿನ್ನ ಹೃದಯ ಕರಗುವುದಿಲ್ಲ. ಶ್ರೀಕೃಷ್ಣ, ನಿನ್ನ ಆಳವನ್ನಾಗಲಿ ಎತ್ತರವನ್ನಾಗಲಿ ಯಾರಿಗೂ ಅರಿತುಕೊಳ್ಳಲಾಗಲಿಲ್ಲ. ನೀನು ಸಂಧಿಗೆಂದು ಕೌರವನ ಸಭೆಯನ್ನು ಪ್ರವೇಶಿಸಿದ ಕೂಡಲೇ ಕೌರವ ಪಕ್ಷದ ನಿರ್ನಾಮವಾಯಿತು ಎಂದು ನಿರ್ಧರಿಸಿದೆವು. ಹೆಚ್ಚೇಕೆ, ನಿನ್ನ ಪಕ್ಷದಲ್ಲಿಯೇ ಇದ್ದು ಕಾದಾಡಿದ ಸೋದರಳಿಯ ಅಭಿಮನ್ಯುವನ್ನು ಉಳಿಸದೆ ಹೋದೆ. ಆತನು ಪ್ರಚಂಡ ವ್ಯಾಘ್ರನಂತೆ ವೈರಿ ಸಂಕುಲವನ್ನು ಹೊಕ್ಕು ನನ್ನ ಪುತ್ರರತ್ನಗಳಿಂದ ಶಹಬ್ಬಾಸ್ ಎನಿಸಿಕೊಂಡಿರುವವನು. ಆ ಕುಮಾರನು ಪಾರ್ಥನಿಂದಲೂ ಹೆಚ್ಚಿನ ಯುದ್ಧ ನಿಪುಣನಾಗಿದ್ದನು. ಆ ಕಡೆ ದೃಷ್ಟಿಯನ್ನು ಬೀರು. ಉತ್ತರೆಯು ರಕ್ತಸಿಕ್ತವಾದ ಅಭಿಮನ್ಯುವಿನ ಶರೀರದ ಮೇಲೆ ಬಿದ್ದು ನಮ್ಮೆಲ್ಲರ ಚಿತ್ತ ಕದಡುವಂತೆ ಅಳುತ್ತಿದ್ದಾಳೆ. ನೀನೆಂತಹ ಕರುಣಾಸಾಗರನೋ! ತೇಜಸ್ವಿಯಾದ ಕರ್ಣನ ಪಾರ್ಥಿವ ಶರೀರವನ್ನು ಕಂಡೆಯ? ನನ್ನ ಸರ್ವಸ್ವವನ್ನು ಒಡೆಯನಿಗಾಗಿ ಮುಡುಪಿಟ್ಟ ಕರ್ಣನಂತಹ ಇನ್ನೊಬ್ಬ ಆಪ್ತನನ್ನು ಹುಡುಕಲು ಸಾಧ್ಯವಿಲ್ಲ. ಈ ಸಮರ ಸಾಗರದಲ್ಲಿ ಪ್ರತಿಯೊಬ್ಬರನ್ನೂ ನಿನ್ನ ಪವಾಡದಿಂದ ಮುಳುಗಿಸಿ ಕೊಂದೆಯ? ಇಷ್ಟಿದ್ದೂ ಏನೂ ಅರಿವಿಲ್ಲದಂತೆಯೇ ನಿಂತಿರುವೆ. ಅರಣ್ಯದಲ್ಲಿ ಮದ ತುಂಬಿದ ಆನೆಯನ್ನು ದಂತದ ಆಸೆಗೋಸ್ಕರ ಕಾಡ್ಗಳ್ಳರು ಕೊಲ್ಲುವಂತೆ ರಾಜ್ಯ ವ್ಯಾಜ್ಯ ನೆವದಲ್ಲಿ ಭೀಷ್ಮ ದ್ರೋಣರನ್ನು ಸೋಲಿಸಿದೆ. ಪಾಂಡವರನ್ನು ನೆಪವಾಗಿಟ್ಟು ಶಲ್ಯ, ಭಗದತ್ತ, ಆವಂತಿ ದೇಶದ ರಾಜರು, ಸಂಶಪ್ತಕರು, ಜಯದ್ರಥ ಇವರೆಲ್ಲರನ್ನೂ ವಧಿಸಿದೆ.
ಹೀಗೆ ವಿಲಪಿಸಿ ಗಾಂಧಾರಿಯು ಸ್ಮೃತಿ ತಪ್ಪಿ ನೆಲದ ಮೇಲೆ ದೊಪ್ಪನೆ ಬಿದ್ದಳು. ಮಧುಸೂದನನು ಏನೂ ಅರಿಯದವನಂತೆ ಆಡದೆ ಸುಮ್ಮನಾದನು. ಆ ರಾಣಿಯು ಸ್ವಲ್ಪ ಹೊತ್ತಿನಲ್ಲಿ ಚೇತರಿಸಿ ಕೃಷ್ಣನನ್ನು ನೋಡುತ್ತಾ ಪ್ರಜ್ವಲಿಸುವ ಕೆಂಡದಂತಾದಳು. ಶೋಕವು ಮಾಯವಾಗಿ ಅಂತರಂಗದಲ್ಲಿ ರೋಷ ಕುಣಿಯಿತು. ಶ್ರೀಕೃಷ್ಣ, ಧೃತರಾಷ್ಟ್ರ ಕುಮಾರರು ಪಾಂಡುನಂದನರೊಡನೆ ಭೀಕರ ಕದನವನ್ನೊಡ್ಡಿ ಭಸ್ಮೀಭೂತರಾದರು. ಅವರ ನಾಶವನ್ನು ನೋಡಿಯೂ ನೀನೇಕೆ ಸುಮ್ಮನಿರುವೆ? ಇದು ನಿನ್ನ ಸಂಕಲ್ಪವಾಗಿರಬಹುದಾಗಿ ಭಾವಿಸುತ್ತೇನೆ. ನಾನು ಪತಿವ್ರತೆಯಾಗಿ ಅಂಧ ನೃಪಾಲಕರ ಸೇವೆಯನ್ನು ಮಾಡಿ ಮಹಾಶಕ್ತಿಯನ್ನು ಪಡೆದಿದ್ದೇನೆ. ಹರಿಚಿತ್ತ ಸತ್ಯವಾಗಿರಬಹುದು, ಆದರೆ ನಿನಗೆ ಶಾಪ ಕೊಡಲು ನಾನು ಶಕ್ತಳಿದ್ದೇನೆ. ಗತ್ಯಂತರವಿಲ್ಲದೆ ಇದನ್ನು ಅನುಭವಿಸು. ಉದ್ದೇಶಪೂರ್ವಕವಾಗಿ ಕುರುಗಳು ಈ ಕುರುಕ್ಷೇತ್ರದಲ್ಲಿ ಮೃತರಾಗುವಂತೆ ಸೆಣಸಾಡಿಸಿ ಅವರ ಮರಣದಿಂದ ಪುಳಕಿತನಾಗಿ ಮನದಲ್ಲಿಯೇ ಗಹಗಹಿಸಿ ನಗುತ್ತಿರುವೆ. ಇಲ್ಲಿ ಸೇರಿದ ಪ್ರತಿಯೊಬ್ಬರ ನೇತ್ರ ಜಲಕ್ಕೆ ನೀನು ಕಾರಣನಾಗಿರುವೆ. ಪಾಂಡವರು ಕೌರವರು ಸಹೋದರರಾಗಿದ್ದರೂ ಸಂಗ್ರಾಮವನ್ನೊಡ್ಡಿ ಮೃತರಾದಂತೆ ನೀನು ಕೂಡ ನಿನ್ನವರಾದ ಯಾದವರ ಕಲಹಕ್ಕೆ ಕಾರಣನಾಗಲಿರುವೆ. ನಿನ್ನ ಜ್ಞಾತಿಗಳು ಮಂತ್ರಿಗಳು ಪರಸ್ಪರ ಸೆಣಸಾಡಿ ಸಾಯಲಿದ್ದಾರೆ. ಎಲ್ಲರನ್ನೂ ಕಳೆದುಕೊಂಡ ನೀನು ಅನಾಥನಂತೆ ಸಂಚರಿಸುವಂತಾಗಲಿ. ಕಾಡು ಕಾಡು ಅಲೆದಾಡುತ್ತಿರುವ ನಿನಗೆ ಕುತ್ಸಿತ ರೀತಿಯಲ್ಲಿ ಮರಣವು ಬರಲಿ. ಆಗ ನಿನ್ನ ಕುಲದ ಸ್ತ್ರೀಯರು ಪತಿಪುತ್ರರನ್ನು ಕಳಕೊಂಡು ನಿರ್ಗತಿಕರಾಗಿ ನಮ್ಮ ಈ ಭರತ ಕುಲದ ಹೆಂಗಸರಂತೆ ಗೋಳಾಡಲಿ. ಅಬ್ಬಾ, ಎಂತಹ ಮುನಿಸು! ಗಾಂಧಾರಿಯು ಕಡುಕೋಪದಿಂದ ಶಪಿಸಿ ತನ್ನ ಚಿತ್ತಕ್ಕೆ ಸ್ವಲ್ಪ ನೆಮ್ಮದಿಯನ್ನ ಅಂತುಕೊಂಡಳು. ಆದರೆ ಶ್ರೀಕೃಷ್ಣನ ಮೇಲೆ ಅದು ಏನೂ ಪರಿಣಾಮವಾಗಲಿಲ್ಲ. ಕ್ಷತ್ರಿಯ ಕುಮಾರಿ, ನೀನು ನುಡಿದಿರುವುದು ಹೊಸತೇನಲ್ಲ. ನನ್ನ ಚಿತ್ತಕ್ಕೆ ಈ ವಿಚಾರ ವೇದ್ಯವಿದೆ. ದೈವೇಚ್ಛೆಯಂತೆ ವೃಷ್ಣಿಗಳು ವಿನಾಶ ಹೊಂದುತ್ತಾರೆ. ಅವಧ್ಯರಾದ ಅವರನ್ನು ನಾನೊಬ್ಬನು ಮಾತ್ರ ಕೊಲ್ಲಬಹುದು. ದೇವತೆಗಳಿಂದಲೂ ಯಾದವರನ್ನು ವಧಿಸಲಾಗುವುದಿಲ್ಲ. ಅದಿರಲಿ, ನಿನ್ನ ಅಕ್ಷಮ್ಯ ಅಪರಾಧವನ್ನು ನನ್ನ ಮೇಲೆ ಹೊರಿಸುತ್ತಿರುವೆ. ನಿನ್ನ ಮಗನು ಕ್ಷಣ ಕ್ಷಣವೂ ದುಷ್ಕರ್ಮವನ್ನು ಗೈಯುವಾಗ ಅದು ಸತ್ಕರ್ಮವೆಂದು ಭಾವಿಸಿದೆ. ಆ ದುರಾತ್ಮನನ್ನು ತಡೆಯಲಿಲ್ಲ. ಸ್ವರ್ಗ ಎಲ್ಲೇ ಇರಲಿ, ತಲುಪುವ ದಾರಿ ಇಲ್ಲಿಂದಲೇ ಪ್ರಾರಂಭವಾಗಬೇಕಷ್ಟೆ. ಮಾತ್ಸರ್ಯವೇ ಮೂರ್ತಿವೆತ್ತಾಗಿರುವ ಕೌರವನ ಅನ್ಯಾಯವನ್ನು ಪೋಷಿಸಿದವಳು ನೀನು. ಓರ್ವ ಸ್ತ್ರೀಯು ಪ್ರಸವಿಸುವುದರಲ್ಲಿ ವಿಶೇಷವೇನಿದೆ? ಜನಿಸಿದ ಪುತ್ರರಿಗೆ ಸಂಸ್ಕಾರವನ್ನು ನೀಡುವುದು ಪ್ರಾಮುಖ್ಯವಾಗಿದೆ. ಮಾತೆಯಾಗಿ ನಿನ್ನ ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ತೋರಿ ಇಂದು ನನ್ನನ್ನು ದೂರುತ್ತಿರುವೆಯಾ ತಾಯಿ?
ನೀನು ಮತ್ಸರದ ಬಳ್ಳಿಯಾಗಿರುವೆ. ಹಸುವು ಹೊರೆಯನ್ನು ಹೊರುವ ಎತ್ತನ್ನು ಹೆರುವಂತೆಯೇ ಕುದುರೆಯು ತನ್ನಂತೆ ವೇಗವಾಗಿ ಓಡುವ ಕುದುರೆಯನ್ನು ಪ್ರಸವಿಸುವಂತೆ ನೀನು ಅಸೂಯಾಭರಿತಳಾಗಿಯೇ ಗರ್ಭವನ್ನು ಪಡೆದೆ. ತತ್ಪರಿಣಾಮವಾಗಿ ನಿನಗೆ ಹುಟ್ಟಿದ ಮಕ್ಕಳು ಹೊಟ್ಟೆಕಿಚ್ಚಿನ ಪಿಂಡಗಳಾದವು. ಹಾಗಾಗಿಯೇ ಕದನ ಭೂಮಿಯಲ್ಲಿ ಭಸ್ಮೀಭೂತರಾದರು. ಅರಣಿಯ ಅಗ್ನಿಯು ಅರಣಿಯನ್ನೇ ಸುಡುತ್ತದೆ. ಕರುಳು ತತ್ತರಿಸುವ ದೃಶ್ಯವನ್ನು ವೀಕ್ಷಿಸಿದರೂ ನನ್ನ ಮನ ಕರಗದಿರಲು ಒಂದು ಕಾರಣವಿದೆ. ನಿನ್ನ ಮಕ್ಕಳು ಅವರ ಚಿತ್ತದಲ್ಲಿರಿಸಿಕೊಂಡ ಅಸೂಯೆಯ ಅರಗಿನಾಲಯದಲ್ಲಿ ತಮಗೆ ತಾವೇ ಬೆಂಕಿ ಇಟ್ಟು ಸುಟ್ಟುಕೊಂಡರು. ಅವರೊಂದಿಗೆ ಬಡಪಾಯಿ ರಾಜರು ವೃಥಾ ಬೆಂದು ಹೋದರೆಂಬ ಬೇಸರ ಬಿಟ್ಟರೆ ಬೇರೇನೂ ಇಲ್ಲ. ಮಾಧವನ ನಿಷ್ಠುರದ ನುಡಿಗಳನ್ನು ಆಲಿಸಿ ಗಾಂಧಾರಿಯು ಪ್ರತಿ ಉತ್ತರಿಸದೆ ಮೌನವಾದಳು. ರಾಜಋಷಿಯಂತೆ ಜೀವನವನ್ನು ಸಾಗಿಸಿದ ಧೃತರಾಷ್ಟ್ರ ಮಹಾರಾಜನು ಯುಧಿಷ್ಠಿರನನ್ನು ಸತ್ತವರ ಸಂಖ್ಯೆ ಎಷ್ಟಿರಬಹುದು ಎನ್ನುವುದನ್ನು ಕುತೂಹಲದಿಂದ ಪ್ರಶ್ನಿಸಿದನು. ಅದಕ್ಕೆ ಉತ್ತರವಾಗಿ ಧರ್ಮಜನು, ಮಹಾರಾಜ, 166,20,000 ಯೋಧರು ಹತರಾದರು. ಯುದ್ಧದಲ್ಲಿ 24,165 ಮಂದಿ ಏನಾದರೆಂದು ತಿಳಿಯುವುದಿಲ್ಲ. ಪರಮಹರ್ಷದಿಂದ ಕರ್ತವ್ಯ ದೃಷ್ಟಿಯಿಂದ ಸೆಣಸಾಡಿದವರು ವೀರ ಸ್ವರ್ಗವನ್ನು ಪ್ರವೇಶಿಸಿದ್ದಾರೆ. ಯುದ್ಧದಲ್ಲಿ ಸಾಯುತ್ತೇವೆನ್ನುವ ಅರ್ಧ ಮನಸ್ಸಿನಿಂದ ಕಾದಾಡಿದವರು ಗಂಧರ್ವಲೋಕಕ್ಕೆ ತೆರಳಿದರು. ಪ್ರಾಣಭಿಕ್ಷೆಯನ್ನು ಬೇಡಿದ ನಂತರವೂ ಶಸ್ತ್ರಾಘಾತದಿಂದ ವಧಿಸಲ್ಪಟ್ಟವರು ಗುಹ್ಯತರ ಲೋಕಗಳನ್ನು ಸೇರಿಕೊಂಡರು. ನಿರಾಯುಧರಾಗಿಯೂ ಯುದ್ಧದಲ್ಲಿ ಕ್ಷಾತ್ರ ಧರ್ಮಕ್ಕನುಗುಣವಾಗಿ ಹೊಯ್ದಾಡಿದವರು ಬ್ರಹ್ಮಲೋಕಕ್ಕೆ ಒಯ್ಯಲ್ಪಟ್ಟರು. ಈ ರಣಭೂಮಿಯ ಆಸುಪಾಸಿನಲ್ಲಿದ್ದು ಯಾವುದೇ ರೀತಿಯ ಮರಣ ಹೊಂದಿದ್ದರೂ ಉತ್ತರ ಕುರುದೇಶದಲ್ಲಿ ಜನ್ಮ ತಾಳುತ್ತಾರೆ. ಧರ್ಮರಾಯನು ಪಡೆದಿರುವ ಆ ಜ್ಞಾನಬಲದಿಂದ ಧೃತರಾಷ್ಟ್ರನು ಅಪರೂಪದ ಆ ಶಕ್ತಿಯನ್ನು ಹೇಗೆ ಪಡೆದನೆಂದು ಪ್ರಶ್ನಿಸಿದನು. ಮಹಾರಾಜ, ವಿಪಿನದಲ್ಲಿರುವಾಗ ತೀರ್ಥಯಾತ್ರಾ ಸಮಯದಲ್ಲಿ ದೇವರ್ಷಿ ಲೋಮಶರ ದರ್ಶನವಾಯಿತು. ಅವರಿಂದ ಈ ಅನುಸ್ಮೃತಿ ವಿದ್ಯೆಯನ್ನು ಪಡೆದೆ. ನಾನು ಹಿಂದೆ ಜ್ಞಾನಯೋಗದಲ್ಲಿದ್ದಾಗ ದಿವ್ಯದೃಷ್ಟಿಯೂ ಪ್ರಾಪ್ತವಾಯಿತು. ಧರ್ಮರಾಯನು ಧೃತರಾಷ್ಟ್ರನಿಗೆ ಸಕಲವನ್ನು ವಿವರಿಸಿ ಮಹಾತ್ಮರಾದ ಧೌಮ್ಯರನ್ನು, ಸಂಜಯ, ವಿದುರ, ಯುಯುತ್ಸುವನ್ನು ಕರೆಸಿದನು. ರಣರಂಗದಲ್ಲಿರುವ ಎಲ್ಲ ಮೃತ ಶರೀರಗಳಿಗೂ ಪ್ರೇತ ಕಾರ್ಯಗಳನ್ನು ಜರುಗಿಸುವಂತೆ ಅವನಿಂದ ಆಜ್ಞೆಯಾಯಿತು. ರಾಜಾಜ್ಞೆಯಂತೆ ವಿದುರ, ಸಂಜಯ, ಸುಧರ್ಮರು ಕಾಷ್ಠವನ್ನು ರಚಿಸಿ ಚಂದನ, ಗಂಧ, ಅಗುರು, ಕಾಲೀಯಕ, ತುಪ್ಪ, ಎಣ್ಣೆಯನ್ನು ಸಾಕಷ್ಟು ತರಿಸಿ ಚಿತೆಗಳನ್ನು ಸಿದ್ಧಗೊಳಿಸಿ ದಹನ ಕ್ರಿಯೆಗಳನ್ನು ಮುಗಿಸಿದರು. ಸಾವಿರಾರು ಚಿತೆಗಳಲ್ಲಿ ರಾಜ ಮಹಾರಾಜರ ಯೋಧರ ದೇಹಗಳು ದಗ್ಧವಾಗಿ ಪ್ರಕೃತಿಯಲ್ಲಿ ಪಂಚಭೂತಗಳೊಡನೆ ಲೀನವಾದವು. ಧೃತರಾಷ್ಟ್ರನೇ ಮೊದಲಾಗಿ ಪಾಂಡುಕುಮಾರರು ಪುಣ್ಯತಮವಾದ ಗಂಗಾ ನದಿಯ ದಡದಲ್ಲಿ ಅಶ್ರುತರ್ಪಣ, ಜಲತರ್ಪಣವನ್ನಿತ್ತರು. ಪಿತೃಗಳಿಗೂ ಬಂಧು ವರ್ಗದವರಿಗೂ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಅಳಿಯಂದಿರಿಗೂ ಜಲಪ್ರದಾನ ಪಿಂಡ ಪ್ರದಾನವಾಯಿತು. ಕುಂತಿಯು ನಿಧಾನವಾಗಿ ಮಕ್ಕಳನ್ನು ಕರೆದಳು. ಕುಮಾರರೇ, ರಣಕಣದಲ್ಲಿ ಪ್ರಚಂಡ ವಿಕ್ರಮಿಯಾಗಿ ಮೆರೆದು ಅರ್ಜುನನಿಂದ ಹತನಾದ ಆ ಕರ್ಣನೇ ನನ್ನ ಪ್ರಥಮ ಪುತ್ರನು. ನಾನು ಕನ್ಯಾವಸ್ಥೆಯಲ್ಲಿರುವಾಗ ಸೂರ್ಯನ ಅನುಗ್ರಹದಿಂದ ಉದಿಸಿದನು. ಆತನು ಹುಟ್ಟುವಾಗ ಕವಚ ಕುಂಡಲಧಾರಿಯಾಗಿ ಆವಿರ್ಭವಿಸಿದನು. ಲೋಕಾಪವಾದಕ್ಕೆ ಹೆದರಿ ಅವನನ್ನು ನನ್ನ ಶಿಶುವೆಂದು ಪ್ರಕಟಿಸದೆ ಹರಿಯುವ ಗಂಗೆಯಲ್ಲಿ ತೇಲಿಬಿಟ್ಟೆ. ಆ ಮಗು ಅಧಿರಥನ ವಶವಾಗಿ ಕೌರವನ ಆಪ್ತನಾದನು. ಸೂರ್ಯಸುತನಾದರೂ ಲೋಕಚಕ್ಷುವು ಆ ದೌರ್ಭಾಗ್ಯವಂತನನ್ನು ಗೌಪ್ಯವಾಗಿಟ್ಟನು. ಮರಣ ಪರ್ಯಂತ ಅವನ ಜನ್ಮರಹಸ್ಯ ಜಗತ್ತಿಗೆ ಗೊತ್ತಾಗದೆ ಹೋಯಿತು. ಧರ್ಮನಂದನನು ತನ್ನ ಅಣ್ಣ ಕರ್ಣನ ರಹಸ್ಯವಾದ ಜನ್ಮಕಥೆಯನ್ನು ಕೇಳಿ ಬಹುವಾಗಿ ಶೋಕಿಸಿದನು. ಅಂದಿನವರೆಗೆ ತಾಯಿಯು ಬಹಿರಂಗಪಡಿಸದುದಕ್ಕಾಗಿ ವ್ಯಾಕುಲ ಚಿತ್ತನಾದನು. ಅನಂತರ ಖಿನ್ನನಾಗಿ ಅಥೋ ಮನಸಿ ಯದ್ಗುಹ್ಯಂ ಸ್ತ್ರೀಣಾಂ ತನ್ನ ಭವಿಷ್ಯತಿ, ಸ್ತ್ರೀಯರ ಮನಸ್ಸಿನಲ್ಲಿ ಯಾವ ರಹಸ್ಯ ವಿಚಾರವೂ ಸ್ಥಿರವಾಗಿ ಉಳಿಯದಿರಲಿ ಎಂದು ಶಾಪವಿಟ್ಟನು. ಯಮನಂದನನು ನಿಂತಿದ್ದ ಸನಿಹದಲ್ಲಿ ದೇವನದಿಯಾದ ಗಂಗೆ ವಿಶಾಲವಾಗಿ ಹರಿಯುತ್ತಿದ್ದಳು. ಆದರೆ ಅಂದು ಆ ತಾಯಿಯು ಶೋಕಗ್ರಸ್ತರಾದ ರಾಜಪತ್ನಿಯರ ಅಳಲಿನಲ್ಲಿ ತಾನೂ ಪಾಲ್ಗೊಂಡು ನಿರುತ್ಸಾಹಿಯಾಗಿದ್ದಳು. ಕುರುವಂಶದ ಉತ್ತರಾಧಿಕಾರಿಗಳು ತಮ್ಮ ಪಿತೃಸಂತತಿಗೆ ತರ್ಪಣಗೈದ ಜಲವನ್ನು ಹೊತ್ತು ಮೆಲ್ಲ ಮೆಲ್ಲನೆ ಆ ಜಾಹ್ನವಿಯು ಸಮುದ್ರ ರಾಜನಲ್ಲಿಗೆ ಪ್ರವಹಿಸಿದಳು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.